ಗಂಡ ಸತ್ತವರು ಎಲ್ಲ ಪೂಜೆಗಳನ್ನು ಮಾಡಬಹುದಾ? ಯಾವುದಾದರೂ ನಿಯಮಗಳನ್ನು ಪಾಲಿಸಬೇಕಾ? ಗಂಡ ಸತ್ತ ಸ್ತ್ರೀಗಳಲ್ಲೂ ಸಹ ಅಮ್ಮನವರನ್ನು ಕಾಣಬೇಕೆಂದು ಶಾಸ್ತ್ರ ಹೇಳುತ್ತದೆ. ನಾವು ಯಾರ ಮನಸ್ಸಿಗೂ ಘಾಸಿಗೊಳಿಸಬಾರದು. ಚುಚ್ಚು ಮಾತು ನಡವಳಿಕೆ ಸಲ್ಲದು, ನೆನಪಿಡಿ. ಮುಖ್ಯವಾಗಿ ಮುತ್ತೈದೆ ಎಂದರೆ ಅವರ ಬಳಿ ಈ 5 ವಸ್ತುಗಳು ಇರಬೇಕಂತೆ. ಅವೇನೆಂದರೆ 1 ಅರಿಶಿನ ಕುಂಕುಮ, 2 ಹೂಗಳು, 3 ಬಳೆಗಳು, 4 ಕಾಲುಂಗುರ, 5 ಮಂಗಳಸೂತ್ರ. ಈ 5 ಮುತ್ತುಗಳು ಯಾರ ಹತ್ತಿರ ಇರುತ್ತದೋ ಅವರನ್ನೇ ಮುತ್ತೈದೆಯರು ಎಂದು ಕರೆಯುತ್ತಾರೆ. ಆದ್ದರಿಂದಲೇ ಸುವಾಸಿನಿಯರು ಅಂದರೆ ಮುತ್ತೈದೆಯರ ಮೈ ಮೇಲೆ ಯಾವಾಗಲೂ ಈ 5 ವಸ್ತುಗಳು ಇರಬೇಕೆಂದು ನಮ್ಮ ಪುರಾಣಗಳು ಹೇಳುತ್ತವೆ. ಒಂದು ವೇಳೆ ವಿಧಿವಶಾತ್ ಗಂಡ ಮೃತಪಟ್ಟರೆ ಯಾವ ವಸ್ತುಗಳನ್ನು ತೆಗೆಯಬೇಕು? ಇದು ಅನೇಕರಿಗೆ ಕಾಡುವಂತಹ ಪ್ರಶ್ನೆ. ಗಂಡ ಸತ್ತ ನಂತರ ತೆಗೆಯಬೇಕಾದದ್ದು ಕೇವಲ 2 ವಸ್ತುಗಳು ಮಾತ್ರ. ಅವು ಯಾವುವೆಂದರೆ 1 ಮಂಗಳಸೂತ್ರ, 2 ಕಾಲುಂಗುರ. ಅರಿಶಿನ ಕುಂಕುಮ, ಹೂಗಳು, ಬಳೆಗಳನ್ನು ಎಂತಹ ಪರಿಸ್ಥಿತಿಯಲ್ಲೂ ಯಾರೇ ಏನೇ ಹೇಳಿದರೂ ತೆಗೆಯಬಾರದು. ಈ ವಿಷಯ ತುಂಬ ಜನಕ್ಕೆ ತಿಳಿದಿಲ್ಲ. ಗಂಡ ಸತ್ತು ಪಾಪ ಆ ಹೆಣ್ಣು ಕಣ್ಣೀರು ಹಾಕುತ್ತಿದ್ದರೆ ಆಕೆಯನ್ನು ಎಳೆದುಕೊಂಡು ಹೋಗಿ ಬಲವಂತವಾಗಿ ಹಣೆಯಲ್ಲಿರುವ ಬೊಟ್ಟು ಒರೆಸಿ ರಕ್ತ ಬರುವಂತೆ ಬಳೆಗಳನ್ನು ಒಡೆದು ಹಾಕಿ ತಲೆಯಲ್ಲಿರುವ ಹೂಗಳನ್ನು ಕಿತ್ತು ರಾಕ್ಷಸತ್ವ ಪ್ರದರ್ಶಿಸುತ್ತಾರೆ. ಇದು ಯಾವ ಪುರಾಣದಲ್ಲೂ ಹೇಳಿಲ್ಲ, ಯಾವ ಧರ್ಮಶಾಸ್ತ್ರದಲ್ಲೂ ತಿಳಿಸಿಲ್ಲ. ಇದೆಲ್ಲ ಕೆಲ ಅಜ್ಞಾನಿಗಳು ಮಾಡುತ್ತಿರುವ ನೀಚ ಕೆಲಸಗಳು. ಯಾವಾಗಲೂ ಗಂಡ ಸತ್ತ ನಂತರ ತೆಗೆಯಬೇಕಾದ ವಸ್ತುಗಳು ತಾಳಿ ಮತ್ತು ಕಾಲುಂಗುರ ಮಾತ್ರ. ಹೂವು, ಅರಿಶಿನ, ಕುಂಕುಮ, ಬಳೆಗಳು ಎಂಬುದು ಗಂಡನಿಂದ ಬಂದಿರುವುದಲ್ಲ, ಅದು ತವರು ಮನೆಯಿಂದ ಬಂದಿರುವಂಥದ್ದು. ತಂದೆ ತಾಯಿ ಕೊಟ್ಟಿರುವಂತಹ ಸೌಭಾಗ್ಯ ಅದು. ಮದುವೆ ಮುಂಚಿನಿಂದಲೂ ಕೂಡ ಹೆಣ್ಣು ಮಕ್ಕಳು ಹೂ, ಅರಿಶಿನ, ಕುಂಕುಮ, ಬಳೆಗಳನ್ನು ಹಾಕಿಕೊಳ್ಳುತ್ತಾರೆ. ಇದು ಗಂಡ ಕೊಟ್ಟಂತಹ ವಸ್ತುಗಳಲ್ಲ. ಇದೆಲ್ಲ ತೆಗೆದು ಹಾಕಬೇಕಂತೆ ಯಾವ ಪುರಾಣ ಹೇಳುತ್ತಿದೆ ಅಂತ ಕೇಳಿ. ಯಾವಾಗಲೂ ತವರು ಮನೆಯವರು ಕೊಟ್ಟಂತಹ ಸೌಭಾಗ್ಯವನ್ನು ತೆಗೆಯಬಾರದು. ಅದೇನಾದರೂ ತೆಗೆದರೆ ತವರು ಮನೆಯವರಿಗೆ ಅನಿಷ್ಟ. ಯಾರೇ ಹೀಯಾಳಿಸಿದವರು ಅರಿಶಿನ, ಕುಂಕುಮ, ಹೂವುಗಳು, ಬಳೆಗಳನ್ನು ಯಾವ ಪರಿಸ್ಥಿತಿಯಲ್ಲೂ ತೆಗೆಯಬಾರದು. ಅರಿಶಿನ ಆಂಟಿಬಯೋಟಿಕ್ ಅಂತ ನಾವೇ ಹೇಳುತ್ತೇವೆ. ಆದರೆ ಗಂಡ ಸತ್ತ ಹೆಣ್ಣು ಮಕ್ಕಳು ಮಾತ್ರ ಅರಿಶಿನ ಹಚ್ಚಿಕೊಳ್ಳಬಾರದಂತೆ. ಇದು ಯಾವ ನಿಯಮ? ಇನ್ನು ಕುಂಕುಮ ಆಜ್ಞಾಚಕ್ರಕ್ಕೆ ಪ್ರತೀಕವಾಗಿ ಇಟ್ಟುಕೊಳ್ಳುತ್ತೇವೆ. ಹಾಗಾದರೆ ಗಂಡ ಇದ್ದವರಿಗೆ ಮಾತ್ರ ಆಜ್ಞಾಚಕ್ರ ಇರುತ್ತದಾ? ಗಂಡು ಸತ್ತು ಹೋದರೆ ಆಜ್ಞಾಚಕ್ರ ಸತ್ತು ಹೋಗುತ್ತದಾ? ಎಂತಹ ಅಜ್ಞಾನಿಗಳಿದ್ದಾರೆ ಎಂದು ನೀವೇ ಒಂದು ಬಾರಿ ಯೋಚಿಸಿ ನೋಡಿ. ಯಾವಾಗಲೂ ಕೂಡ ನಾವು ಇಂತಹ ದೌರ್ಭಾಗ್ಯ ಕೆಲಸಗಳಿಗೆ ಪ್ರೋತ್ಸಾಹ ಕೊಡಬಾರದು. ಇನ್ನು ಹೂಗಳ ವಿಷಯಕ್ಕೆ ಬಂದರೆ ಒಂದು ಹೂವನ್ನು ಮಾತ್ರ ಇಟ್ಟುಕೊಳ್ಳಬಾರದಂತೆ ಹಿರಿಯರು ಹೇಳುತ್ತಾರೆ. ಅದು ಮಲ್ಲಿಗೆ ಹೂ. ಇದಕ್ಕೆ ಕಾರಣ ಏನೆಂದರೆ, ಮಲ್ಲಿಗೆ ಹೂವಿನ ಸುವಾಸನೆಗೆ ಕೆಲ ಕೋರಿಕೆಗಳು ನಮ್ಮಲ್ಲಿ ಕಲಗುತ್ತವೆ. ಅಂತಹ ಕೋರಿಕೆಗಳು ಗಂಡ ಸತ್ತ ಹೆಣ್ಣು ಮಕ್ಕಳಿಗೆ ಬರಬಾರದೆಂದು ಎಂಬ ಕಾರಣದಿಂದ ಮಾತ್ರವೇ ಮಲ್ಲಿಗೆ ಹೂಗಳನ್ನು ಮುಡಿದುಕೊಳ್ಳಬಾರದು ಎಂದು ಹಿರಿಯರು ಹೇಳುತ್ತಾರೆ. ಇನ್ನು ದೇವರನ್ನು ಪೂಜಿಸಿದ ದಾಸವಾಳದ ಹೂಗಳಾಗಲಿ, ಗುಲಾಬಿಯಾಗಲಿ, ಅದೇ ರೀತಿ ತುಳಸಿಯಾಗಲಿ, ಬಿಲ್ವಪತ್ರೆಯಾಗಲಿ ಗಂಡ ಸತ್ತ ಮಹಿಳೆಯರು ಶಿರೋಧಾರಣೆ ಅಂದರೆ ತಲೆಯಲ್ಲಿ ಮುಡಿದುಕೊಳ್ಳಬಹುದು. ಇನ್ನು ಕಾಲುಂಗುರ ಏತಕ್ಕಾಗಿ ತೆಗೆಯಬೇಕು? ಈಗ ಫ್ಯಾಷನ್ ಅಂತ ಮದುವೆ ಆಗದವರು ಹಾಕಿಕೊಳ್ಳುತ್ತಿದ್ದಾರಲ್ಲ ಅಂತ ಕೇಳಬಹುದು. ಆದರೆ ಕಾಲುಂಗುರ ಫ್ಯಾಷನ್ ಅಲ್ಲ ಅಂತ ಮೊದಲು ನೆನಪಿಟ್ಟುಕೊಳ್ಳಿ. ಇನ್ನು ಪೂರ್ವದಲ್ಲಿ ಗಂಡಸರು ಕೂಡ ಕಾಲುಂಗುರ ಹಾಕಿಕೊಳ್ಳುತ್ತಿದ್ದರು. ಇದು ತುಂಬಾ ಜನರಿಗೆ ಗೊತ್ತಿಲ್ಲ. ಪದ್ಧತಿಯ ಪ್ರಕಾರ ಮದುವೆ ನಡೆದರೆ ಮದುವೆಯ ಸಮಯದಲ್ಲಿ ಗಂಡು ಹೆಣ್ಣು ಇಬ್ಬರು ಕಾಲುಂಗುರ ಹಾಕಿಕೊಳ್ಳುತ್ತಿದ್ದರು. ಆದರೂ ಕೆಲ ದಿನಗಳ ನಂತರ ಗಂಡಸರು ಕಾಲುಂಗುರ ತೆಗೆದು ಬಿಡುತ್ತಾರೆ, ಹೆಂಗಸರು ಮಾತ್ರ ಹಾಗೆಯೇ ಇರಿಸಿಕೊಳ್ಳುತ್ತಾರೆ. ಕಾಮನಾಡಿಗಳು ಎಂಬುದು ನಮ್ಮ ಕಾಲಿನ ಬೆರಳುಗಳಲ್ಲಿರುತ್ತದೆ. ಕಾಲುಂಗುರ ಹಾಕಿಕೊಳ್ಳುವುದರಿಂದ ಕೆಲ ಕೋರಿಕೆಗಳು ಉತ್ಪತ್ತಿಯಾಗುತ್ತವೆ. ಗಂಡ ಇದ್ದವರಿಗೆ ಪರವಾಗಿಲ್ಲ, ಗಂಡ ಸತ್ತವರು ಅಥವಾ ಮದುವೆ ಆಗದಿರುವ ಹೆಣ್ಣು ಮಕ್ಕಳಿಗೆ ಅಂತಹ ಕೋರಿಕೆಗಳು ಬರಬಾರದೆಂದು ಕಾಲುಂಗುರ ಹಾಕಿಕೊಳ್ಳಬಾರದೆಂದು ಹೇಳುತ್ತಾರೆ. ಇನ್ನು ಇದು ಅವರವರ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಇನ್ನು ಮಂಗಳಸೂತ್ರ ಇದು ಗಂಡ ಕಟ್ಟಿಕೊಟ್ಟಿರುವುದರಿಂದ ಗಂಡ ಹೋದ ನಂತರ ತಾಳಿ ಕೂಡ ತೆಗೆಯಬೇಕೆಂದು ಹೇಳುತ್ತಾರೆ. ತಾಳಿ ಬೊಟ್ಟು ತೆಗೆದು ಹಾಕಿ ಬರೀ ಚೈನ್ ಹಾಕಿಕೊಳ್ಳಬಹುದು. ಗಂಡ ಸತ್ತ ಮಹಿಳೆಗೆ ಕೇವಲ ಈ ಮೂರು ವಸ್ತುಗಳು ಮಾತ್ರ ನಿಷೇಧ. ತಾಳಿ, ಕಾಲುಂಗುರ, ಮಲ್ಲಿಗೆ ಹೂವು, ಇನ್ನು ಉಳಿದವೆಲ್ಲವನ್ನು ಕೂಡ ಧರಿಸಬಹುದು. ಈಗ ನಿಯಮಗಳು, ಪದ್ಧತಿಗಳ ಬಗ್ಗೆ ತಿಳಿಯೋಣ. ಗಂಡ ಸತ್ತವರು ಲಲಿತ ಸಹಸ್ರನಾಮ ಓದಬಹುದಾ? ಖಂಡಿತ ಓದಬಹುದು. ದೇವಿಗೆ ಒಂದು ಹೆಸರು ಕೂಡ ಇದೆ, ಸುವಾಸಿನಾರ್ಚಿತ ಪ್ರಿಯಯೇ ನಮಃ. ಇದರ ಅರ್ಥ ಸುವಾಸಿನಿಯರು ಅಂದರೆ ಮುತ್ತೈದೆಯರು ಕೈಯಿಂದ ಅರ್ಚನೆ ಮಾಡಿಸಿಕೊಂಡರೆ ದೇವಿ ಸಂತೋಷಿಯಾಗುತ್ತಾಳೆ. ಹಾಗಂತ ಕೇವಲ ಮುತ್ತೈದೆಯರು ಪೂಜಿಸಬೇಕು, ವಿಧವೆಯರು ಪೂಜಿಸುವಂತಿಲ್ಲ ಇದರ ಅರ್ಥವಲ್ಲ. ಲಲಿತ ಸಹಸ್ರನಾಮ ಉತ್ತರ ಪೀಠಿಕೆಯಲ್ಲಿ ನೀವು ನೋಡಿದ್ದೇ ಆದರೆ ವೈಧವ್ಯ ಹೊಂದಿದ ಸ್ತ್ರೀ ಲಲಿತ ಸಹಸ್ರನಾಮ ಓದಿದರೆ ಮುಂದಿನ ಜನ್ಮದಲ್ಲಿ 100 ವರ್ಷಗಳ ಕಾಲ ಮುತ್ತೈದೆಯಾಗಿರಬಹುದೆಂದು ಉತ್ತರ ಪೀಠಿಕೆಯಲ್ಲಿ ಬರೆದಿದ್ದಾರೆ. ಬೇಕಾದರೆ ನೀವೊಂದು ಸಾರಿ ಓದಿ ನೋಡಿ. ಇನ್ನು ಗೌರಿ ಪೂಜೆ ಮಾಡಬಹುದಾ? ಖಂಡಿತ ಮಾಡಬಹುದು. ಲಕ್ಷ್ಮೀ ಪೂಜೆ ಕೂಡ ಮಾಡಬಹುದು. ಸಂಕಷ್ಟಹರ ಚತುರ್ಥಿ ವ್ರತ ಕೂಡ ಮಾಡಬಹುದು. ಆಂಜನೇಯ ಸ್ವಾಮಿ ಪೂಜೆ ಮಾಡಬಹುದು. ಲಕ್ಷ್ಮೀ ನರಸಿಂಹ ಪೂಜೆ ಮಾಡಬಹುದು. ಎಲ್ಲ ವ್ರತಗಳು, ಪೂಜೆಗಳು ಪೂರ್ವ ಸುವಾಸಿನಿಯರು ಅಂದರೆ ವಿಧವೆಯರು ಕೂಡ ಮಾಡಿ.
ಈ ವ್ರತ ಮಾಡಬಾರದೆಂದು ಎಲ್ಲಿಯೂ ಹೇಳಿಲ್ಲ. ಮುಖ್ಯವಾಗಿ ಗಣಪತಿ ವ್ರತದಲ್ಲಾಗಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಾಗಲಿ ನೀವು ಕಥೆಯನ್ನು ಚೆನ್ನಾಗಿ ಗಮನವಿಟ್ಟು ಕೇಳಿಸಿಕೊಂಡಿದ್ದರೆ ಗಂಡ ಇಲ್ಲದ ಮಹಿಳೆಯರು ಈ ವ್ರತ ಮಾಡಿದರೆ ಮುಂದಿನ ಜನ್ಮದಲ್ಲಿ 100 ವರ್ಷಗಳ ಕಾಲ ಮುತ್ತೈದೆಯಾಗಿರುತ್ತಾರೆಂದು ಆ ಕಥೆಗಳಲ್ಲಿ ಬರೆದಿದ್ದಾರೆ. ಪಾಂಡವರ ತಾಯಿಯಾದ ಕುಂತಿದೇವಿ ಪಾಂಡುರಾಜು ಸತ್ತು ಹೋದ ನಂತರ ಎಷ್ಟೋ ಪೂಜೆಗಳು ಎಷ್ಟೋ ವ್ರತಗಳು ಮಾಡಿದ್ದಾರೆ. ಕೆಲ ಪ್ರಾಚೀನ ಗ್ರಂಥಗಳ ಪ್ರಕಾರ ಗಂಡ ಸತ್ತ ನಂತರ ಗಜಗೌರಿ ವ್ರತ ಕೂಡ ಕುಂತಿದೇವಿ ಮಾಡಿರುವುದಾಗಿ ಬರೆದಿದ್ದಾರೆ. ಇನ್ನು ಪಾಂಡವರು ಯಾವ ಕೆಲಸ ಮಾಡಬೇಕೆಂದರೂ ಮೊದಲು ಅವರ ತಾಯಿಯ ಆಶೀರ್ವಾದ ಪಡೆದುಕೊಂಡು ನಂತರವೇ ಮಾಡುತ್ತಿದ್ದರು ಎಂದು ಮಹಾಭಾರತದಲ್ಲಿ ಬರೆದಿದ್ದಾರೆ. ಅದೇ ಪ್ರಕಾರ ದಶರಥ ಮಹಾರಾಜ ಮೃತಪಟ್ಟ ನಂತರ ಕೌಶಲ್ಯಾದೇವಿ, ಸುಮಿತ್ರಾ, ಕೈಕೇಯಿ ಇವರೆಲ್ಲರೂ ಕೂಡ ಸೀತಾರಾಮರನ್ನು ಆಶೀರ್ವದಿಸಿದ್ದಾರೆ. ಶ್ರೀರಾಮನ ಪಟ್ಟಾಭಿಷೇಕ ಸಮಯದಲ್ಲೂ ಕೂಡ ಈ ಮೂವರು ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿದ್ದಾರೆ. ಶ್ರೀರಾಮ ಅಶ್ವಮೇಧ ಯಾಗ ಮಾಡುವಾಗಲೂ ಕೂಡ ಅವರು ಅಲ್ಲೇ ಇದ್ದರು. ಅವರಿಗೆ ಗಂಡ ಇಲ್ಲ ಅಂತ ಹೇಳಿ ಅವರನ್ನೇನು ಕೋಣೆಯೊಳಗಡೆ ಬಂಧಿಸಿರಲಿಲ್ಲ. ಕುಂತಿದೇವಿಯನ್ನು ಕೂಡ ಪಾಂಡವರು ರಾಜಸೂಯ ಯಜ್ಞ ಮಾಡುವಾಗ ಪಕ್ಕದಲ್ಲೇ ಇಟ್ಟುಕೊಂಡು ಪೂಜಿಸಿದ್ದರು. ಅವರು ಯಾರು ಕೂಡ ಮುತ್ತೈದೆಯಾಗಿದ್ದಾಗ ಒಂದು ರೀತಿ, ವಿಧವೆಯಾದಾಗ ಮತ್ತೊಂದು ರೀತಿ ನೋಡಿರಲಿಲ್ಲ. ಆದರೆ ನಾವೇ ಇಂತಹ ದೌರ್ಭಾಗ್ಯ ಕೆಲಸ ಮಾಡುತ್ತಿದ್ದೇವೆ. ಮನೆಯಲ್ಲಿ ಲಕ್ಷ್ಮೀ ಪೂಜೆ ಅಥವಾ ಯಾವುದಾದರೂ ವ್ರತ, ಇದು ಗಂಡ ಇದ್ದವರಿಗೆ ಮಾತ್ರ. ವಿಧವೆಯರು ಅರಿಶಿನ ಕುಂಕುಮ ತೆಗೆದುಕೊಳ್ಳಬಾರದು, ಬರೀ ಬಾಳೆಹಣ್ಣು ತೆಗೆದುಕೊಳ್ಳಿ ಎನ್ನುವುದು, ಅಥವಾ ಅರಿಶಿನ ಕುಂಕುಮಕ್ಕೆ ಕರೆಯಲು ಹೋದಾಗ ಕೇವಲ ಮುತ್ತೈದೆಯರನ್ನು ಕರೆಯೋದು ಮಾಡುತ್ತೇವೆ. ಅಂತಹ ನೀಚತ್ವ ಮನಸ್ಥಿತಿ ಇರುವವರು ಎಷ್ಟೇ ಪೂಜೆಯನ್ನು ಮಾಡಿದರೂ ವ್ರತವನ್ನು ಮಾಡಿದರೂ ಅಮ್ಮನವರ ಅನುಗ್ರಹ ಪಡೆಯಲು ಸಾಧ್ಯವಾಗುವುದಿಲ್ಲ, ನೆನಪಿಡಿ. ಆದ್ದರಿಂದ ಪೂರ್ವ ಸುವಾಸಿನಿ ಎಂದರೆ ವಿಧವೆಯರಿಗೂ ಕೂಡ ಗೌರವ ಕೊಟ್ಟು ಗಂಗಾದೇವಿ ಸ್ವರೂಪದಂತೆ ಅಷ್ಟೇ ಪವಿತ್ರರು ಎಂದು ಗೌರವ ಕೊಡಬೇಕು ಎಂದು ಪೂರ್ವಕಾಲದಲ್ಲೇ ಹೇಳಿದ್ದಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಸರಿ ಎನಿಸಿದರೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಇನ್ನು ಹತ್ತಾರು ಜನರಿಗೆ ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.